ತಮಿಳಿನ ಸೂಪರ್ ಸ್ಟಾರ್ ವಿಜಯ್ ಅವರು ಟಿವಿಕೆ ಪಕ್ಷವನ್ನ ಕಟ್ಟಿದ್ರು, ತಮಿಳಿಗ ವೆಟ್ರಿ ಪಕ್ಷ. ಈ ಪಕ್ಷಕ್ಕೆ ಇವತ್ತು ಒಂದು ಬಹಳ ಪ್ರಮುಖವಾದಂತ ಬೆಳವಣಿಗೆ ಆಗಿದೆ. ಪಕ್ಷಕ್ಕೆ ಅನೇಕರು ಕಾರ್ಯಕರ್ತರುಗಳು, ನಾಯಕರುಗಳು ಸೇರ್ಪಡೆ ಆಗಿದ್ದಾರೆ. ಆದ್ರೆ ಒಬ್ಬ ಪ್ರಮುಖವಾದಂತ ವ್ಯಕ್ತಿ ಇವತ್ತು ಆ ಪಕ್ಷಕ್ಕೆ ಸೇರ್ಪಡೆಯಾಗಿದ್ದಾರೆ. ಎಐಎಡಿಎಂಕೆಯ ಮಾಜಿ ನಾಯಕ ಮತ್ತು 9 ಬಾರಿ ಶಾಸಕರಾಗಿದ್ದಂತ ಸೆಂಗೊಟ್ಟಿಯನ್ ಟಿವಿಕೆ ಪಕ್ಷಕ್ಕೆ ಇವತ್ತು ಸೇರ್ಪಡೆ ಆಗಿದ್ದಾರೆ. ವಿಜಯ್ ಅವರನ್ನ ಬರಮಾಡ್ಕೊಳ್ತಾ ಇದ್ದಂತೆನೆ ಅವರಿಗೆ ಹೊಸದಾದಂತ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಟಿವಿಕೆ ಪಕ್ಷಕ್ಕೆ ಇದು ಪ್ರಮುಖವಾದ ಘಟ್ಟ. ಯಾಕೆಂದ್ರೆ ಪಕ್ಷವನ್ನ ಸೇರಿದಂತ ಪ್ರಮುಖ ನಾಯಕರು ಅಂತ ಪಟ್ಟಿ ಬಂದ ಸಂದರ್ಭದಲ್ಲಿ ಸೆಂಗೊಟ್ಟೆಯನ್ ಪ್ರಮುಖರಾಗ್ತಾರೆ. ಅವರು ಸೆಪ್ಟೆಂಬರ್ ರಿಂದ ಪಳನಿಸ್ವಾಮಿ ಅವರ ಜೊತೆಯಲ್ಲಿ ತಿಕ್ಕಾಟವನ್ನ ನಡೆಸಿ ಪಕ್ಷದಿಂದ ಉಚ್ಚಾಟನೆಗೊಂಡಿದ್ರು. ಈ ಹಿಂದೆ ಪಕ್ಷದಿಂದ ಹೊರ ಹೋದಂತ ಶಶಿಕಲಾ ಅವರಿರ್ಬೋದು, ದಿನಕರನ್ ಇರ್ಬೋದು, ಅಥವಾ ಇನ್ನು ಕೆಲವು ನಾಯಕರನ್ನ ಪಕ್ಷಕ್ಕೆ ಸೇರ್ಪಡೆ ಮಾಡ್ಕೊಳ್ಬೇಕು ಅಂತ ಅವರ ಹೇಳಿಕೆ ಕೊಟ್ಟಿದ್ರು. ಇದು ಎಐಎಡಿಎಂಕೆಯ ಪ್ರಧಾನ ಕಾರ್ಯದರ್ಶಿ ಪಳನಿಸ್ವಾಮಿ ಅವರನ್ನ ಸಿಟ್ಟಿಗೆಬ್ಸಿತ್ತು. ಆ ಕಾರಣಕ್ಕಾಗಿ ಅವರನ್ನ ಉಚ್ಚಾಟನೆ ಮಾಡಲಾಗಿತ್ತು. ಉಚ್ಚಾಟನೆಗೊಂಡಂತಹ ಸೆಂಗೊಟ್ಟಿಯನ್ ಈಗ ಈ ಪಕ್ಷಕ್ಕೆ ಸೇರ್ಪಡೆ ಆಗಿದ್ದಾರೆ. ಅಂದ್ರೆ ಟಿವಿಕೆ ಪಕ್ಷಕ್ಕೆ ಸೇರ್ಪಡೆ ಆಗಿದ್ದಾರೆ. ಮುಂದಿನ ವರ್ಷ ತಮಿಳುನಾಡಿನಲ್ಲಿ ವಿಧಾನಸಭೆ ಚುನಾವಣೆ ಇದೆ, SIR ನಡೀತಾ ಇದೆ, ಇದರ ವಿರುದ್ಧ ಸುಪ್ರೀಂ ಕೋರ್ಟ್ ನಲ್ಲಿ ಹೋರಾಟ ನಡೀತಾ ಇದೆ. ವಿಜಯ್ ಈ ಬಾರಿ ಬಹಳ ಪ್ರಮುಖವಾದಂತ ನಿರ್ಣಾಯಕವಾದಂತ ಪಾತ್ರವನ್ನ ಚುನಾವಣೆಯಲ್ಲಿ ವಹಿಸ್ತಾರೆ ಅಂತಾನೆ ಇದೆ. ಇನ್ನೊಂದು ಕಡೆಯಲ್ಲಿ ಬಿಜೆಪಿ ಎಐಎಡಿಎಂಕೆ ಜೊತೆ ಸೇರಿ ಹೋರಾಟವನ್ನ ನಡೆಸ್ತಾ ಇದೆ. ಡಿಎಂಕೆ ಮತ್ತೆ ಅಧಿಕಾರಕ್ಕೆ ಇರುವ ಕನಸು ಕಾಣ್ತಾ ಇದೆ. ಅವರ ಮತಗಳನ್ನ ಟಿವಿಕೆ ಒಡಿಬಹುದು ಅನ್ನೋ ಒಂದು ವಿಶ್ಲೇಷಣೆ ಕೂಡ ಇದೆ. ಇದೆಲ್ಲದರ ನಡುವೆ ಈ ಪಕ್ಷಗಳ ಮಾಜಿ ನಾಯಕರುಗಳು ಟಿವಿಕೆ ಪಕ್ಷವನ್ನ ಸೇರ್ತಾ ಇರೋದು ವಿಜಯ್ ಅವರ ಬಲವನ್ನ ಹೆಚ್ಚಿಸ್ತಾ ಇದೆ. ಇನ್ನೊಂದು ಕಡೆಯಲ್ಲಿ ಎಐಎಡಿಎಂಕೆಯನ್ನ ಬಲವನ್ನ ಕುಗ್ಗಿಸ್ತಾ ಇದೆ. ಅಲ್ಲಿ ಅನೇಕ ನಾಯಕರು ಈಗಾಗಲೇ ಹೊರ ಹೋಗಿದ್ದಾರೆ. ಜೊತೆಗೆ ಬಿಜೆಪಿ ಜೊತೆಗೆ ಅಣ್ಣಾಮಲೈ ರಾಜ್ಯಾಧ್ಯಕ್ಷರಿದ್ದ ಸಂದರ್ಭದಲ್ಲಿ ಅವರ ವಿರುದ್ಧ ಸಿಟ್ಟಿಗೆದ್ದಿತ್ತು ಎಐಎಡಿಎಂಕೆ, ಮೈತ್ರಿಯನ್ನ ಮುರಿದು ಬಂದಿತ್ತು. ಆದ್ರೆ ಅಮಿತ್ ಶಾ ಅವರ ನಂತರ ಸಂಧಾನವನ್ನ ಮಾಡಿ ಅವರನ್ನ, ಅಂದ್ರೆ ಅಣ್ಣಾಮಲೈ ಅವರನ್ನ ಪಕ್ಷದ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸಿ, ಅವ್ರಿಗೆ ಇಷ್ಟ ಇಲ್ಲದೆ ಇದ್ರು ಕೆಳಗಿಳಿಸಿ, ಏಕೆಂದ್ರೆ ಇಲ್ಲಿ ದ್ರಾವಿಡ ಪಕ್ಷಗಳ ಪ್ರಾಬಲ್ಯ ಹೆಚ್ಚಿರೋದ್ರಿಂದ ಮತ್ತು ಬಿಜೆಪಿ ಅಸ್ತಿತ್ವವನ್ನೇ ಹೆಚ್ಚು ಹೊಂದಿಲ್ಲದ ಕಾರಣಕ್ಕಾಗಿ ಕಳೆದ ಬಾರಿ ಅದು ವೋಟ್ ಶೇರ್ ಅನ್ನ ಹೆಚ್ಚು ಮಾಡ್ಕೊಂಡಿದೆ, ಅದನ್ನ ಗಮನಿಸಬೇಕು. ಅದರಲ್ಲಿ ಪ್ರಮುಖವಾದಂತ ಪಾತ್ರ ಅಣ್ಣಾಮಲೈ ಅವರು ಕೂಡ ವಹಿಸಿದ್ದಾರೆ. ಪಕ್ಷವನ್ನ ಕಟ್ಟೋ ನಿಟ್ಟಿನಲ್ಲಿ ಅವರ ಪ್ರಯತ್ನ ನಿಜಕ್ಕೂ ಶ್ಲಾಘನೀಯ. ಆದ್ರೆ ಅವರು ಪಕ್ಷ ಕಟ್ಟೋದಕ್ಕೆ ಒಂದ್ ಪೂರಕವಾದಂತ ವಾತಾವರಣವಾಗ್ಲಿ ಅಥವಾ ಅದಕ್ಕೆ ಬೆಂಬಲವಾಗ್ಲಿ ನಾಯಕರಿಂದ ಸಿಕ್ಕಿಲ್ಲ. ಅದಕ್ಕೆ ಕಾರಣ ಎಐಎಡಿಎಂಕೆನೆ. ಅಲ್ಲಿ ಅವರಿಗೆ ಅಮಿತ್ ಶಾ ಅವರಿಗೆ ಹಾಗೆಯೇ ನರೇಂದ್ರ ಮೋದಿ ಅವರಿಗೆ ಅವರ ಒಂದು ನೀಲಿಗಣ್ಣಿನ ಹುಡುಗ ಅಣ್ಣಾಮಲೈ ಆದ್ರೂ ಇಲ್ಲಿ ಎಐಎಡಿಎಂಕೆ ಜೊತೆ ಹೊಂದಾಣಿಕೆಯನ್ನ ನಡ್ಸ್ಕೊಳ್ಬೇಕಾಗಿರೋದ್ರಿಂದ ಅವರನ್ನ ಇಟ್ಕೊಳ್ಳೋದು ಬಹಳ ಕಷ್ಟ ಆಯ್ತು. ಆ ಕಾರಣಕ್ಕಾಗಿ ಅವರನ್ನ ಹುದ್ದೆ ತೊರೆಯುವಂತೆ ಸೂಚಿಸಲಾಯ್ತು. ಅವರು ರಾಜ್ಯಾಧ್ಯಕ್ಷ ಸ್ಥಾನವನ್ನು ಬಿಟ್ಟಾಯ್ತು. ಈ ಸಂದರ್ಭದಲ್ಲಿ ಎಐಎಡಿಎಂಕೆ ಮತ್ತೆ ಮೈತ್ರಿಗೆ ಬಂದಿದೆ. ಮೈತ್ರಿಯಾಗಿನೇ ಜಂಟಿಯಾಗಿನೇ ಅವರು ಮುಂದಿನ ವಿಧಾನಸಭೆ ಚುನಾವಣೆಯನ್ನು ಕೂಡ ಎದುರಿಸ್ತಾ ಇದ್ದಾರೆ. ಇಲ್ಲಿ ತನಕ ಎಐಎಡಿಎಂಕೆ ಮತ್ತು ಡಿಎಂಕೆ ನಡುವಿನ ಹೋರಾಟ ಇರ್ತಾ ಇತ್ತು. ಕಾಂಗ್ರೆಸ್ ಕೂಡ ಹೆಚ್ಚು ನಿರ್ಣಾಯಕ ಅಲ್ಲ ಇಲ್ಲಿ ತಮಿಳುನಾಡಿನಲ್ಲಿ. ಆದ್ರೆ ಈ ಬಾರಿ ಸಂಪೂರ್ಣವಾಗಿ ತಮ್ಮ ಸಿನಿಮಾದಿಂದ ಹೊರಬಂದು, ಅಂದ್ರೆ ಸಿನಿ ಜರ್ನಿಯಿಂದ ಹೊರಗಡೆ ಬಂದು ಟಿವಿಕೆ ಪಕ್ಷವನ್ನ ಕಟ್ಟಿ ಅನೇಕ ಕಾರ್ಯಕ್ರಮಗಳನ್ನ ಅವರಿಗಾಗ್ಲೇ ಮಾಡಿದ್ದಾರೆ. ಅವರ ಕಾರ್ಯಕ್ರಮದ ಸಂದರ್ಭದಲ್ಲೇ ಮೊನ್ನೆ ಕರೂರ್ನಲ್ಲಿ ಕಾಲ್ತುಳಿತ ಕೂಡ ಆಯ್ತು, ಅನೇಕ ಮಂದಿ ಮೃತಪಟ್ಟರು. ಕುಟುಂಬಸ್ಥರನ್ನ ಭೇಟಿಯಾಗಿ ಅವರಿಗೆ ಸ್ವಲ್ಪ ಮಟ್ಟಿನ ಪರಿಹಾರವನ್ನು ಕೊಟ್ಟಿದ್ದಾರೆ. ಇದಕ್ಕೆ ಡಿಎಂಕೆ ಕಾರಣ ಅನ್ನೋ ಆರೋಪ ಕೂಡ ಅವ್ರು ಮಾಡಿದ್ದಾರೆ. ಅದ್ ಸಂಬಂಧಪಟ್ಟಂತೆ ಸಿಬಿಐ ತನಿಖೆ ಕೂಡ ನಡೀತಾ ಇದೆ. ಸುಪ್ರೀಂ ಕೋರ್ಟ್ ಮೊರೆ ಹೋಗಿದ್ರು. ಇದೆಲ್ಲವೂ ಒಂದು ಕಡೆಯಲ್ಲಿ ನಡೀತಾ ಇದೆ. ಇನ್ನೊಂದು ಕಡೆಯಲ್ಲಿ ಎಐಎಡಿಎಂಕೆಯ ಸೆಂಗೊಟ್ಟಿಯನ್ ಪಕ್ಷಕ್ಕೆ ಸೇರ್ಪಡೆಯಾಗಿರೋದು ಅವರಿಗೆ ದೊಡ್ಡ ಬಲ ಮತ್ತು ಶಕ್ತಿಯನ್ನ ತಂದುಕೊಟ್ಟಿದೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಈ ಮುಖಾಂತರವಾಗಿ ಪಕ್ಷವನ್ನ ಕಟ್ಟುವ ವಿಜಯ್ ಮಾಡಿದ್ದಾರೆ. ಕೆಲವು ಸಂದರ್ಭಗಳಲ್ಲಿ ಇದು ಪೂರಕ ಆಗತ್ತೆ, ಕೆಲವು ಸಂದರ್ಭಗಳಲ್ಲಿ ಆಗೋದಿಲ್ಲ. ಮಾಜಿ ನಾಯಕರುಗಳಿಗೆ ಅಥವಾ ಬೇರೆ ಪಕ್ಷದಲ್ಲಿ ಅನೇಕ ಬಾರಿ 9 ಬಾರಿ ಶಾಸಕ ಅಂತಂದ್ರೆ ಬಹಳ ದೊಡ್ಡ ಅನುಭವ ಅವರಿಗಿರತ್ತೆ. ಆ ಅನುಭವ ಇಲ್ಲಿ ಪಕ್ಷ ಕಟ್ಟೋದಕ್ಕೆ ಉಪಯೋಗ ಆಗ್ಬೋದು. ಅಥವಾ ಬ್ಯಾಗೇಜ್ ಕೂಡ ಇರತ್ತೆ. ಅಂದ್ರೆ ಸರಿಯಾದ ಸಂದರ್ಭದಲ್ಲಿ ಅವರು ಕೆಲಸವನ್ನ ಮಾಡದೇ ಇದ್ರೆ, ಸರಿಯಾದ ರೀತಿಯಲ್ಲಿ ಶಾಸಕರಾಗಿ ಅವರು ಯಶಸ್ವಿ ಆಗದೆ ಇದ್ರೆ ಆ ಬ್ಯಾಗೇಜ್ ಅನ್ನ ವಿಜಯ್ ಹೊತ್ಕೊಂಡು ಅದಕ್ಕೆ ಹಿನ್ನಡೆ ಕೂಡ ಆಗ್ಬೋದು. ಹಾಗಾಗಿ ಹೀಗೆ ಆಗತ್ತೆ ಅನ್ನೋ ತೀರ್ಮಾನವನ್ನ ಮಾಡೋದಕ್ಕೆ ಸಾಧ್ಯ ಇಲ್ಲ. ಆದ್ರೆ ಒಂದು ಅನುಭವ ಅಂತೂ ಈಗ ಟಿವಿಕೆ ಪಕ್ಷಕ್ಕೆ ಸಿಗತ್ತೆ ಅಂತಾನೆ ಅನ್ಸತ್ತೆ. ಯಾಕೆಂದ್ರೆ ದೊಡ್ಡ ಮಟ್ಟದಲ್ಲಿ ಅವರು ಕೆಲಸವನ್ನ ಮಾಡಿದ್ದಾರೆ. MGR ಕಾಲದಲ್ಲಿ ಅವರು 1970-70ರ ದಶಕದಲ್ಲಿ ಮೊದಲ ಬಾರಿಗೆ ಶಾಸಕರಾದವರು ಸೆಂಗೊಟ್ಟಿಯನ್ನವರು. ಅವರನ್ನ AIADMK ಉಚ್ಚಾಟನೆ ಮಾಡ್ತು. ಯಾಕೆಂದ್ರೆ ಅವರು ನಾಯಕತ್ವದ ವಿರುದ್ಧ ಮಾತಾಡಿದ್ದಲ್ಲ, ಪಕ್ಷ ಹಿನ್ನಡೆಯನ್ನ ಅನುಭವಿಸ್ತಾ ಇದೆ ನಿರಂತರವಾಗಿ. ಈ ಹಿನ್ನಡೆಯನ್ನ ಸರಿ ಮಾಡ್ಬೇಕು ಅಂತ ಅಂದ್ರೆ ನಾವು ಪನ್ನೀರ್ ಸೆಲ್ವಂ ಹಾಗೇನೆ ಪನ್ನೀರ್ ಸೆಲ್ವಂ ಮೊದಲು ಪಕ್ಷವನ್ನ ಮುನ್ನಡೆಸ್ತಾ ಇದ್ರು ಅವರು, ಹಾಗೇನೆ ಟಿಟಿವಿ ದಿನಕರನ್ ಮತ್ತು ಶಶಿಕಲಾ ಇವರೆಲ್ಲರನ್ನ ಮತ್ತೆ ಪಕ್ಷಕ್ಕೆ ವಾಪಸ್ ಕರ್ಕೊಂಡ್ ಬರ್ಬೇಕಾಗತ್ತೆ. ಆ ಮುಖಾಂತರವಾಗಿ ಪಕ್ಷ ಸಂಘಟನೆ ಮಾಡ್ಬೇಕು ಅಂತ ಹೇಳಿಕೆ ಕೊಟ್ಟಿದ್ರು. ಈ ಹೇಳಿಕೆ ಪಳನಿಸ್ವಾಮಿ ಅವರನ್ನ ಸಿಟ್ಟಿಗೆ ಎಬ್ಬಿಸಿತ್ತು, ಹಾಗಾಗಿ ಉಚ್ಚಾಟನೆ ಮಾಡಿದ್ರು. ಈಗ ಸೆಂಗೊಟ್ಟಿಯನ್ ಟಿವಿಕೆ ಪಕ್ಷಕ್ಕೆ ಸೇರ್ಪಡೆಯಾದಂತ ಬಹಳ ಜನಪ್ರಿಯ ಮುಖ ಆಗಿದ್ದಾರೆ. ಈ ಜನಪ್ರಿಯ ಮುಖವನ್ನ ಇಟ್ಕೊಂಡು ವಿಜಯ್ ಯಾವ ರೀತಿಯಾಗಿ ಮುಂದಿನ ದಿನಗಳಲ್ಲಿ ಪಕ್ಷ ಸಂಘಟನೆ ಮಾಡ್ತಾರೆ, ಇನ್ನೊಂದಷ್ಟು ಜನರನ್ನ ಡಿಎಂಕೆ ಮತ್ತು AIADMK ಇಂದ ಕರ್ಕೊಂಡ್ ಬರ್ತಾರ, ಆ ಮುಖಾಂತರವಾಗಿ ಚುನಾವಣೆಯನ್ನ ಎದುರಿಸ್ತಾರ, ಇವೆಲ್ಲದಕ್ಕೂ ಕೂಡ ಕಾಲ ಉತ್ತರ ಹೇಳಬೇಕಿದೆ. ಆದ್ರೆ ಒಂದು ಹೊಸ ಬಲ ಮತ್ತು ದೊಡ್ಡ ಬಲವಂತೂ ಸೆಂಗೊಟ್ಟಿಯನ್ನವರ ಸೇರ್ಪಡೆಯಿಂದ ಟಿವಿಕೆ ಪಕ್ಷಕ್ಕೆ ಬಂದಿದೆ ಅನ್ನೋದಂತೂ ನಿಜ.